ಮಹಾತ್ಮ ಜ್ಯೋತಿಬಾಪುಲೆ ಶಿಕ್ಷಣ ಸಂಸ್ಥೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಮಲ್ಲಿಕಾರ್ಜುನ್ ಖರ್ಗೆ ಪ್ರೌಢಶಾಲೆ, ಮಹಾತ್ಮ ಜ್ಯೋತಿ ಫುಲೆ ಪದವಿ ಮಹಾವಿದ್ಯಾಲಯ ಸಂಯುಕ್ತ ಆಶ್ರಯದಲ್ಲಿ 77ನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ, ಹಿರಿಯ ಮುಖ್ಯ ಗುರುಗಳು ಧ್ವಜಾರೋಹಣ ಮಾಡಿದ್ರು. ನಂತರ ಕಾರ್ಯಕ್ರಮ ಮುಂದುವರೆದು ಈ ಕಾರ್ಯಕ್ರಮಕ್ಕೆ ಮಹಾತ್ಮ ಜ್ಯೋತಿಬಾ ಫುಲೆ ಪದವಿ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಶ್ರೀ ನೀಲಕಂಠ ಕಣ್ಣಿಯವರು ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದರು. ಈ ಸಂದರ್ಭದಲ್ಲಿ ಬಿಎಸ್ ಮಾಲಿ ಪಾಟೀಲ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನದ ಬಗ್ಗೆ ಮಕ್ಕಳಿಗೆ ತಿಳಿಯುವಂತೆ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಎಸ್ಎಸ್ವಿ ಡಿಪ್ಲೊಮಾ ಕಾಲೇಜು ಸೇವಕಿ ಶ್ರೀಮತಿ ಪೂಜಾ ಅವರು ಭಾವನಾತ್ಮಕ ನಾಡು ನುಡಿಗಳಿಂದ ಬರೆದಿರುವ ಪುಸ್ತಕವನ್ನ ಮುಖ್ಯ ಅತಿಥಿಗಳು ಹಾಗೂ ಪ್ರಾಂಶುಪಾಲರು ಬಿಡುಗಡೆ ಮಾಡಿದ್ರು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಚಟುವಟಿಕೆ ಮಾಡಲಾಯಿತು. ಕೊನೆಗೆ ಸಭೆಯ ಅಧ್ಯಕ್ಷರು ಪುಸ್ತಕವನ್ನ ಬರೆದಿರುವ ಶ್ರೀಮತಿ ಪೂಜಾ ಅವರಿಗೆ ಅತಿಥಿಗಳು, ಪ್ರಾಂಶುಪಾಲರು ಹಾಗೂ ಶಿಕ್ಷಕರು ಸನ್ಮಾನಿಸಿ ಆಶೀರ್ವದಿಸಿದ್ರು, ಶುಭಾಶಯಗಳು ಕೋರಿದ್ರು. ಸಮಾರಂಭದ ಅಧ್ಯಕ್ಷರು ಅಧ್ಯಕ್ಷತೆ ಭಾಷಣದಲ್ಲಿ ಒಬ್ಬ ಸೇವಕಿ ದಿನನಿತ್ಯ ತಮ್ಮ ಸಂಸಾರದ ಕಷ್ಟದಲ್ಲೂ ಸಹ ಪುಸ್ತಕ ಬರೆದಿರುವುದಕ್ಕೆ ಶ್ಲಾಘನೀಯ ಅಂತ ಹೇಳಿದ್ರು ಮತ್ತು ವಿದ್ಯಾರ್ಥಿಗಳಿಗೆ ತಾವು ಸಹ ತಮ್ಮ ಭಾವನೆಗಳನ್ನ, ಪಾಠಗಳನ್ನ ಓದುವಂತಹ ಓದನ್ನು ಇದ್ದ ಹಾಗೆ ಬರೆಯುವುದು, ಅದರ ಸಾರಾಂಶ ತಿಳಿದುಕೊಂಡು ಕಥೆಯ ರೂಪದಲ್ಲಿ ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು. ಕೊನೆಗೆ ಮಲ್ಲಿಕಾರ್ಜುನ್ ಖರ್ಗೆ ಪ್ರೌಢಶಾಲೆಯ ಶಿಕ್ಷಕರು ಶ್ರೀ ರಾಜಶೇಖರ್ ಅವರ ವಂದನಾರ್ಪಣೆಯೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಯಿತು. Bureau report, SSV news, Kalaburagi.